ಭಟ್ಕಳದ ಹೃದಯ ಭಾಗವಾದ K S R T C bus stand ಹತ್ತಿರ ಜನವರಿ ಹದಿನಾಲ್ಕರಂದು ವಿನೂತನವಾಗಿ ನಿರ್ಮಿಸಲಾದ ಸೀತಾರಾಮಸೌಧ ವ್ಯಾಪಾರಿ ಮಳಿಗೆ ಉದ್ಘಾಟನೆಗೊಂಡಿತು. ಉಜಿರೆಯ ಶ್ರೀರಾಮ ಕ್ಷೇತ್ರದ ಪರಮಪೂಜ್ಯ ಗುರುಗಳಾದ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ರಿಬ್ಬನ್ ಬಿಡಿಸುವ ಮೂಲಕ ವ್ಯಾಪಾರಿ ಮಳಿಗೆಗೆ ವಿದ್ಯುಕ್ತ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಚಿವ ಮಂಕಾಳ್ ಎಸ್ ವೈದ್ಯ ಮಳಿಗೆಯ ನಾಮಫಲಕದ ಪರದೆಯನ್ನು ಸರಿಸಿ ಮಾಲಕರಿಗೆ ಶುಭ ಕೋರಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು, ಉದ್ಯಮಿ ವಿಠಲ್ ನಾಯ್ಕ್ ರಾಮನ ಪರಮ ಭಕ್ತರಾಗಿದ್ದು ಶ್ರೀರಾಮನ ಹೆಸರಿನಲ್ಲಿ ವ್ಯಾಪಾರ ಮಳಿಗೆಯನ್ನು ಆರಂಭಿಸಿದ್ದಾರೆ. ಅವರ ಶ್ರಮ ಅವರನ್ನು ಇಷ್ಟು ಎತ್ತರಕ್ಕೆ ತಂದು ನಿಲ್ಲಿಸಿದೆ ಎಂದರು.
ಸುಖಸ್ಯ ಮೂಲಂ ಧರ್ಮ ಅಂತ ಋಷಿವಾಣಿ ನಾವು ಎಲ್ಲ ಕಡೆಯಲ್ಲಿ ಅದನ್ನು ಉಲ್ಲೇಖ ಮಾಡ್ತೇವೆ. ನಾವೆಲ್ಲ ಮನುಷ್ಯರಾಗಿ ಸುಖದಿಂದ ನೆಮ್ಮದಿಯಿಂದ ಇರಬೇಕಾದ್ರೆ ಆ ಯಾವುದೇ ಕಾಯಕವನ್ನ ಧರ್ಮ ಅವಲಂಬಿತವಾಗಿ ಮಾಡಬೇಕು ಅಂತ. ಉದ್ಯೋಗ ಇರಲಿ, ಧ್ಯಾನ ಇರು, ಜಪ ಇರು, ಕೈಂಕರ್ಯ ಇರ್ಬೋದು, ಅಧಿಕಾರಿ ಇರ್ಬೋದು, ಶಾಸಕ ಇರ್ಬೋದು, ಮಂತ್ರಿ ಇರ್ಬೋದು, ಯಾವುದೇ ಕೈಂಕರ್ಯವನ್ನು ಧರ್ಮಕ್ಕೆ ಆಧಾರವಾಗಿ ನಿರ್ವಹಿಸಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಎಲ್ಲ ಅಧ್ಯಾಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮನ ನಾವು ದೊಡ್ಡ ಒಂದು ರಾಜಕಾರಣಿ ಅಂತ ಹೇಳ್ತೇವೆ. ಈ ಜಗತ್ತು ಹೇಗೆ ನಡೆಸಬೇಕು ಅಂತ ಸಾಮಾನ್ಯ ಸನ್ಯಾಸಿಯಿಂದ ಹಿಡಿದು ರೈತನವರೆಗೆ, ನಾಯಕನವರೆಗೆ ಎಲ್ಲರೂ ಯಾವ ರೀತಿಯಲ್ಲಿ ಬದುಕು ಮಾಡಬೇಕೆಂಬ ವಿಶ್ಲೇಷಣೆಯನ್ನ ಶ್ರೀಕೃಷ್ಣ ಭಗವಂತ ಭಗವದ್ಗೀತೆಯಲ್ಲಿ ಮಾಡಿದ್ದಾರೆ. ನಮಗೆಲ್ಲ ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ ಅರಸ್ತಾ ಇದ್ದೇವೆ. ಅದನ್ನ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಜ್ಞಾನಯೋಗ ಮತ್ತೆ ಭಕ್ತಿಯೋ ರಾಜಯೋಗವನ್ನು ಇಲ್ಲಿ ಉಲ್ಲೇಖ ಮಾಡುವ ಸಂದರ್ಭ ಅಲ್ಲ. ಇದು ವ್ಯಾಪಾರ ಮಳಿಗೆ, ವಾಣಿಜ್ಯ ಸಂಕೀರ್ಣ. ಇಲ್ಲಿ ನಾವು ಕರ್ಮಯೋಗವನ್ನು ಉಲ್ಲೇಖ ಮಾಡ್ತೇವೆ. ಕರ್ಮಯೋಗದ ಮುಖಾಂತರ ಮನುಷ್ಯ ತನ್ನ ಸಾಫಲ್ಯತೆಯನ್ನ ಬದುಕಿನ ಉತ್ತಂಗತೆಗೆ ಹೇಗೆ ಏರಿದ್ದಾನೆ ಎಂದು ಅನೇಕ ಇತಿಹಾಸ ಉದಾಹರಣೆಗಳಿವೆ. ಇವತ್ತು ಬಹಳ ಒಂದು ಪವಿತ್ರ ಕಾಲ, ಮಕರ ಸಂಕ್ರಾಂತಿ. ಪ್ರಾಯಶಃ ವಿಠಲ್ ನಾಯಕರು ದೊಡ್ಡ ರಾಮನ ಭಕ್ತ. ಈಗ ಅವ್ರಿಗೆ ನೋಡುವಾಗ ಸೀತಾರಾಮಂತೆ ಹೆಸರು ಅವರ ಕಾಂಪ್ಲೆಕ್ಸ್ ಇಟ್ಟಾಗ ನೆನಪಾಯಿತು. ಪ್ರಾಯಶಃ ನಮ್ಮ ಕರಿಕಲ್ಲಿನಲ್ಲಿ ರಾಮ ಮಂದಿರ ಮಾಡುವಾಗ ಸುಮಾರು ಒಂದು ಒಂದೂವರೆ ವರ್ಷ ನಿರಂತರ ಅದರ ಹಿಂದೆ ಎಲ್ಲ ಕೆಲಸದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದ. ಆದ ಕಾರಣ ರಾಮ ಸೀತಾರಾಮರ ಅನುಗ್ರಹ ಅವರ ಮೇಲೆ ಪೂರ್ಣ ಇರುತ್ತದೆ ಅಂತ ನಾನು ಭಾವಿಸ್ತೇನೆ.
ರಾಮ ಎಂಬ ಶಬ್ದ ನಮ್ಮ ಬದುಕಿನ ಆಯಾಮದಲ್ಲಿ ಅದು ಒಂದು ಪ್ರಾಣ ಸ್ವರೂಪ ಅಂತೆ ವೇದಾಂತಿಗಳು ಉಲ್ಲೇಖ ಮಾಡಿದ್ದಾರೆ. ಇವತ್ತು ಅವರಿಗೆ ದಿನ ಯಾಕೆ ಸಿಕ್ಕಿತಂದ್ರೆ, ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸಿ ಎತ್ತರಕ್ಕೆ ಹೋಗುವಂತ ಆರೋಹಣ ಮಾಡತಕ್ಕಂಥ ಸ್ಥಿತಿ ಅದು ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಕರ್ಕಾಟದವರೆಗೆ ಸೂರ್ಯ ಬಲಿಷ್ಠವಾದಂತಹ ಪಥದಲ್ಲಿ ಮುಂದುವರಿಸತಕ್ಕಂತಹ ದಿನ. ಅಂದ್ರೆ ಇವತ್ತಿನ ಪ್ರಾರಂಭ ಮಾಡಿದಂತಹ ಎಲ್ಲ ಕೆಲಸಗಳು ಉಜ್ವಲತೆಯನ್ನ, ಉತ್ಕೃಷ್ಟತೆಯನ್ನು ಪಡೆಯುತ್ತದೆ ಎಂದು ಋಷಿಮುನಿಗಳು ತಿಳಿಸಿದ್ದಾರೆ. ಮಕರ ಸಂಕ್ರಾಂತಿ ಅಂತ ಪರ್ವಕಾಲ ಇವತ್ತು ಇಡೀ ಉತ್ತರ ಭಾರತದಲ್ಲಿ ಪ್ರತಿಯೊಂದು, ಅದು ಹರಿದ್ವಾರ ಇರ್ಬೋದು, ವಾರಣಾಸಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಲಕ್ಷಾಂತರ ಜನರು ಸ್ನಾನ ಮಾಡ್ತಕ್ಕಂಥ, ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥ, ಸೂರ್ಯನನ್ನು ಆರಾಧಿಸತಕ್ಕಂಥ ಒಂದು ಪರಮ ಪವಿತ್ರವಾದಂತಹ ಪರ್ವಕಾಲದಲ್ಲಿ ಇಂಥ ಒಂದು ನಮ್ಮ ಏನು ಉದ್ಯೋಗದ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಪ್ರಾಯಶಃ ಇದು ಕೂಡ ಹಾಗೆ ಚಿಗುರುತ್ತಾ ಚಿಗುರುತ್ತಾ ಉತ್ತಂಗತೆಗೆ ಹೋಗಬೇಕೆಂಬ ಆಶಯವನ್ನು ನಾವೆಲ್ಲ ಹೊಂದಿದ್ದೇವೆ.
ಕಾರ್ಯಕ್ರಮದಲ್ಲಿ ಯಾಸಿನ್ ಹಸ್ಕೇರಿ, ಉದ್ಯಮಿ ಈರಪ್ಪ ಗರ್ಡಿಕರ್, ಕೆಎಸ್ಆರ್ಟಿಸಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಕೆಎಚ್, ವ್ಯಾಪಾರಿ ಮಳಿಗೆ ಮಾಲಕ ವಿಠಲ್ ನಾಯ್ಕ್ ಅವರ ಕುಟುಂಬ ವರ್ಗದ ಸಹಿತ ಹಿತೈಷಿಗಳು ಹಾಜರಿದ್ದು ಶುಭ ಕೋರಿದರು.
ಚಾತುರ್ವರ್ಣ್ಯ ನಾನು ನಾಲ್ಕು ವರ್ಣಗಳನ್ನು ಅವರ ಧರ್ಮಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅಲ್ಲಿ ನಮ್ಮ ಶಿಷ್ಯರಿದ್ದಾರೆ, ವೇದೋತ್ತಮರು, ವೇದಾಂಗಗಳನ್ನ ಎಲ್ಲ ಅಧ್ಯಯನ ಮಾಡಿ.